ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ವ್ಲಾಗಿಗೆ ತಮಗೆಲ್ಲ ಸ್ವಾಗತ. ಇದು Wednesday vlog and Wednesday morning ವ್ಲಾಗ್ನೇ start ಮಾಡಿದ್ದೀನಿ. ಸೊ ಇವಾಗ ನಾನು ಸ್ವಲ್ಪ ಹೆಲ್ದಿಯಾಗಿ ಏನಾದರೂ ತೊಗೊಳ್ಬೇಕು ಅಂತ ಡಿಸೈಡ್ ಮಾಡಿ ಸ್ವಲ್ಪ ಹೆಲ್ದಿ ಪ್ರಾಡಕ್ಟ್ಸನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಆ ಪ್ರಾಡಕ್ಟ್ಸ್ ಹೆಸರು ಬಂದುಬಿಟ್ಟು ಹೇಳಬೇಕು ಹೇಳಬಾರ್ದು ಗೊತ್ತಿಲ್ಲ, ಹಾಗಾಗಿ ಮುಂದೆ ಅದ್ರ ಬಗ್ಗೆ ತಿಳ್ಕೊಂಡು ತಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ. ಸೊ ಇವಾಗ ಅರ್ಲಿ ಮಾರ್ನಿಂಗ್ ಬೇಗನೆ ಎದ್ದು ಇವಾಗ ನಾನು ಶೇಕ್ ಕುಡಿತಾ ಇದ್ದೀನಿ. ಅಂದರೆ ಇದು ಪ್ರೋಟೀನ್ ಶೇಕ್ ಆಗಿರುತ್ತೆ. ಸೊ ಅದನ್ನು ತಗೊಂಡು ನಂತರ ಎಲ್ಲ ವರ್ಕುಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನನ್ನ ಹಸ್ಬೆಂಡು ಆಫೀಸ್ಗೆ ಅಂತ ಐರನ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಇಲ್ಲಿ ಹಿಟ್ಟನ್ನು ಕಲಸಿಟ್ಟಿದ್ದೀನಿ. ಸೊ ಇನ್ನು ಚಪಾತಿಯನ್ನು ಮಾಡಬೇಕು. ನಂತರ ಆಫ್ಟರ್ನೂನು ಒಬ್ರದ್ದು ರಿಲೇಟಿವ್ ಮನೆ ಓಪ್ನಿಂಗ್ ಇತ್ತು. ಸೊ ಅಲ್ಲಿಗೆ ಹೋಗಿದ್ವಿ. ಅಮ್ಮ, ನಾನು ಮತ್ತು ಆದ್ಯ ಮತ್ತು ನಮ್ಮ ಪಕ್ಕದ ಮನೆ ಆಂಟಿ ಅವರೆಲ್ಲ ಹೋಗಿದ್ವಿ. ಸೊ ಮನೆ ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ. ಸೊ ಅದ್ರದ್ದು ಒಂಚೂರು ವಿಡಿಯೋನ ತಮ್ಮ ಜೊತೆಗೆ ಶೇರ್ ಮಾಡ್ತೀನಿ ನೋಡಿ. ನಾವು ಬರೋ ಅಷ್ಟರಲ್ಲಿ ಪೂಜೆ ಎಲ್ಲ ಆಗಿತ್ತು. ಸೊ ನಾವು ಬಂದಿರೋ ಟೈಮ್ ಬಂದುಬಿಟ್ಟು ಒಂದು ಗಂಟೆ ಆಗಿತ್ತು. ಸೊ ಇದು ಟೂ ಬಿ ಎಚ್ ಕೆ ಮನೆ, ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ. ಸೊ ಗ್ರೌಂಡ್ ಫ್ಲೋರ್ ಇವಾಗ ಅವ್ರು ಇರೋ ಮನೆ, ಈಗ ಮೇಲೆ ಮತ್ತೆ ಈ ಥರ ಕಟ್ಟಿದ್ದಾರೆ. ಸೊ ಅವ್ರಿಗೆ ಇಬ್ಬರು ಮಕ್ಕಳು ಇರೋದ್ರಿಂದ ಇಬ್ರಿಗೂ ಆಗಲಿ ಅಂದ್ಬಿಟ್ಟು ಈ ಥರ ಎರಡು ಮನೆ ಕಟ್ಟಿದ್ದಾರೆ. ತುಂಬಾ ಚೆನ್ನಾಗಿತ್ತು, ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಇಂಟೀರಿಯರ್ ಎಲ್ಲನೂ ಕೂಡ ಇನ್ನೂ ಮಾಡಿಸ್ತಾ ಇದ್ದಾರೆ. ಅಲ್ಲಿ ಬಂದು ಟಾಯ್ಲೆಟ್ ಬಾತ್ರೂಮ್ ಇತ್ತು. ಸೊ ಈ ಕಡೆ ಇನ್ನೊಂದು ಬೆಡ್ರೂಮ್ ಇದು. ಸೊ ಇಲ್ಲೂ ಕೂಡ ಪೂಜೆ ಮಾಡಿದ್ದಾರೆ. ಇದು ಸತ್ಯನಾರಾಯಣ ಪೂಜೆ. ಆ್ಯಂಡ್ ಇವಾಗ ಪೂಜೆ ಎಲ್ಲ ಮುಗಿಸಿ, ವಾಸ್ತು ಶಾಂತಿ ಎಲ್ಲ ಮುಗಿಸಿ ಮನೆಗೆ ಬಂದ್ವಿ. ಮನೆಗೆ ಬರೋ ಅಷ್ಟರಲ್ಲಿ ಹಸ್ಬೆಂಡು ಕೂಡ ಬಂದಿದ್ದರು. ಆ್ಯಂಡ್ ಹಸ್ಬೆಂಡ್ಗೆ ಇವಾಗ ಊಟಕ್ಕೆಲ್ಲ ಹಾಕ್ಕೊಡ್ಬೇಕು.
ಹಾ
ಆ್ಯಂಡ್ ಅದೇ ರೀತಿ ಇಲ್ಲಿ ಆದ್ಯ ಕೂಡ ಹೊರಗಡೆನೆ ಆಟ ಆಡ್ತಾ ಇದ್ದಾಳೆ.
ಏಯ್, ಇಲ್ಲಿ ನೋಡ,
ಬಿಸಿಲಿದೆ ಬಾ ಅಂತಂದರೆ ಅವಳು ಇಲ್ಲ, ಇನ್ನೂ ಸ್ವಲ್ಪ ಹೊತ್ತು ಆಟ ಆಡಿ ಬರ್ತೀನಿ ಅಂತ ಅಂತ ಇದ್ದಾಳೆ.
ಬರ್ತಿಲ್ಲ ಒಳಗ.
ಸೊ ಹಾಗೆ ಬಿಟ್ಟಿದ್ದೀನಿ ಅವಳಿಗೆ ಹೊರಗಡೆ ಆಡೋಕ್ಕೆ. ನಂತರ ಮತ್ತೆ ಈವ್ನಿಂಗ್ ವ್ಲಾಗನ್ನು ಸ್ಟಾರ್ಟ್ ಮಾಡಿದೆ. ಈವ್ನಿಂಗ್ ಸ್ವಲ್ಪ ಬೇಗನೆ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ರೊಟ್ಟಿ ಮಾಡಬೇಕಾಗಿತ್ತು, ಹಾಗಾಗಿ ಬೇಗನೆ ರೊಟ್ಟಿ ಮಾಡ್ತಾಯಿದ್ದೀನಿ. ಆ್ಯಂಡ್ ಇಲ್ಲಿ ಒಂದು ಕಡೆಗೆ ರೈಸ್ ಹಚ್ಚಿದ್ದೀನಿ. ಆ್ಯಂಡ್ ಇಲ್ಲಿ ಕೂಡ ಟೀ ಮಾಡಿ ಇಟ್ಟಿದ್ದೀನಿ.
ಸೊ ನಂದು ಇವಾಗ ವೇಟ್ ತುಂಬಾ ಗೇನ್ ಆಗಿದೆ. ಸೊ ವೇಟ್ ಲಾಸ್ ಮಾಡೋದಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೀನಿ. ಹಾಗಾಗಿ ಈವ್ನಿಂಗು ನಂದು ವೇಟ್ ಲಾಸ್ ಸೆಷನ್ ಇದೆ. ಸೊ ಅದಕ್ಕೋಸ್ಕರ ಬೇಗನೆ ಅಡುಗೆ ಮಾಡಿ ರೆಡಿ ಆಗಬೇಕು ಈಗ. ಆ್ಯಂಡ್ ಇಲ್ಲಿ ಆದ್ಯ ಕೂಡ ಸ್ಟಡಿ ಮಾಡ್ತಾ ಇದ್ದಾಳೆ. ಅವ್ರ ಅಪ್ಪಾಜಿ ಅವಳಿಗೆ ಸ್ಟಡಿ ಮಾಡಿಸ್ತಾ ಇದ್ದಾರೆ ಇಲ್ಲಿ. ಸೊ ವ್ಲಾಗ್ ಮಾಡೋಕ್ಕಾಗ್ತಾ ಇಲ್ಲ. ವೀಕ್ಲಿ ಟೂ ತ್ರೀ ಆದರೂ ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಇನ್ಮೇಲೆ. ಸೊ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಯಾವಾಗಲೂ ಕೂಡ. ಆ್ಯಂಡ್ ಅದೇ ರೀತಿ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ ಆ್ಯಂಡ್ ಕಮೆಂಟ್ ಮಾಡಿ. ಇಲ್ಲಿ ಕಲರ್ಸ್ ಎಲ್ಲನೂ ಕೂಡ ಆದ್ಯ ಹೇಳ್ತಾ ಇದ್ದಾಳೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಆ್ಯಂಡ್ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಬಾಯ್.